ಕಾದ ಬಾಣಲೆಗೆ ಮೊಸರನ್ನು ಹಾಕಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಮೃದುವಾದ ಹತ್ತಿಯಂತೆ ಮೆದುವಾದ ಚಪಾತಿ ಯಾವ ರೀತಿ ಮಾಡೋದಂತ ನಿಮಗೆ ಹೇಳ್ಕೊಡ್ತೀನಿ. ಹಾಗಿದ್ರೆ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫಸ್ಟು ನಾನಿಲ್ಲಿ ಒಂದು ಕಡಾಯಿನ ತೊಗೊಂಡಿದ್ದೀನಿ. ಈ ಕಡಾಯಿಗೆ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಈ ನೀರೇನಿದೆ ಸ್ವಲ್ಪ ಕುದಿಬೇಕಷ್ಟೇ ನೋಡಿ, ಜಾಸ್ತಿ ಕುದ್ದು ಬರೋ ಥರ ಏನು ಬೇಕಾಗೋದಿಲ್ಲ. ಜಸ್ಟು ಲೈಟಾಗಿ ಉಗುರು ಬೆಚ್ಚ ಥರ ಇದ್ದರೆ ಸಾಕು. ಆ ಉಗುರು ಬೆಚ್ಚಾಗಿರುವಂಥ ನೀರಿಗೆ, ಬಿಸಿಯಾಗಿರುವಂಥ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನಿಲ್ಲಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನೀವು ಮನೆಯಲ್ಲಿ ಯಾವ ಅಡುಗೆಗೆ ಎಣ್ಣೆ ಬಳಸ್ತೀರಲ್ವ ಅದನ್ನೇ ಯೂಸ್ ಮಾಡ್ಕೋಬೇಕು. ಈಗ ನೋಡಿ, ಸ್ವಲ್ಪ ಫ್ಲೇಮ್ನ ಬಂದ್ ಮಾಡಿ ಅಥವಾ ಕಮ್ಮಿ ಮಾಡ್ಕೊಳ್ಳಿ. ಅದಾದಮೇಲೆ ಮೊಸರನ್ನು ಹಾಕ್ಕೋಬೇಕಾಗತ್ತೆ. ಬಿಸಿಯಾಗಿರುವಂಥದ್ದಕ್ಕೆ ನೀವು ಮೊಸರು ಹಾಕಬಾರ್ದು ನೋಡಿ ಸ್ನೇಹಿತರೆ, ಒಡೆದೋಗ್ಬಿಡುತ್ತೆ. ಹಾಗಾಗಿ ಫುಲ್ಲು ಫ್ಲೇಮ್ನ ಕಮ್ಮಿ ಮಾಡ್ಕೊಳ್ಳಿ, ಅಥವಾ ಇಲ್ಲಪ್ಪ ಅನ್ನೋ ಹಾಗಿದ್ರೆ ನೀವು ಫ್ಲೇಮ್ನ ಬಂದ್ ಮಾಡ್ಕೊಂಬಿಡಿ. ಈಗ ನೆಕ್ಸ್ಟ್ ಏನಿದೆ ನೋಡಿ, ಹತ್ತಿ ಥರ ಮೃದುವಾಗಿ ಮೆತ್ತಗೆ ಚಪಾತಿ ಹಿಟ್ಟು ಬರಬೇಕಪ್ಪ ಅಂದರೆ ಈ ಒಂದು ಸೀಕ್ರೆಟ್ ಟಿಪ್ಸ್ನ ನೀವು ಕಲೀಲೇಬೇಕು. ಪರ್ಫೆಕ್ಟಾಗಿ 100% ಪರ್ಫೆಕ್ಟಾಗಿ ನೀವು ಚಪಾತಿ ಹಿಟ್ಟನ್ನು ಕಲಸೋದನ್ನು ಕಲಿತೀರಾ. ಯಾವ ರೀತಿ ಅಂತಂದರೆ ಈಗ ತೋರಿಸ್ಕೊಟ್ಟಿದ್ದೀನಲ್ಲ, ಈ ರೀತಿ ಬಿಸಿಯಾಗಿರುವಂಥ ನೀರಿಗೆ ಸ್ವಲ್ಪ ಉಪ್ಪು, ಎಣ್ಣೆ ಹಾಗೆ ಸ್ವಲ್ಪ ಇದರಲ್ಲಿ ಮೊಸರನ್ನು ಹಾಕಬೇಕಾಗುತ್ತೆ. ಅದಾದಮೇಲೆ ಹಿಟ್ಟನ್ನು ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ನಾದ್ಕೊಂಡಿದ್ದೀನಿ, ಮೆತ್ತಗಾಗಿದೆ, ತುಂಬ ಅಂದರೆ ತುಂಬ ಮೆದುವಾಗಿದೆ. ಇದನ್ನು ನೀವು ಬೇಕಾದ್ರೆ 10 ನಿಮಿಷ ನೆನೆ ಹಾಕಕ್ಕೆ ಬಿಟ್ಟರು ಸಾಕು, ಅಥವಾ ನೀವು ಹಾಗೆ ಡೈರೆಕ್ಟಾಗಿ ಮಾಡ್ಕೋಬೋದು ಚಪಾತಿನ, ಅಷ್ಟು ಚೆನ್ನಾಗಿ ಬರುತ್ತೆ. ಅದರಲ್ಲಿ ಈ ಹೊಸದಾಗಿ ಮದುವೆ ಆಗಿರೋರು ಅಥವಾ ಹೊಸದಾಗಿ ಅಡುಗೆ ಕಲಿತಾ ಇದ್ದಾರೆ ಅನ್ನೋರು ಯಾರಾದರೂ ಇದ್ದರೆ ಈ ಸೀಕ್ರೆಟ್ ಟಿಪ್ಸ್ನ ಬಳಸಿ. ತುಂಬ ಅಂದರೆ ತುಂಬ ನೀಟಾಗಿ ಸ್ಮೂತಾಗಿ ಚಪಾತಿಗಳು ಬರುತ್ತೆ ನೋಡಿ. ಇವಾಗ ನಾನು ಚಪಾತಿನ ಯಾವ ರೀತಿ ಮಾಡೋದಂತ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ನಾನು ಎರಡು ಥರ ಚಪಾತಿನ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪದರ್ ಚಪಾತಿ, ಯಾವ ರೀತಿ ಚಪಾತಿ ಉಬ್ಬಿ ಉಬ್ಬಿ ಬರುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನಿಮ್ಗೆ ಹೇಳಿರೋ ಪ್ರಕಾರ ನೀವೆಲ್ಲ ವೆರೈಟಿ ವೆರೈಟಿಯಾಗಿ ಚಪಾತಿನ ಮಾಡ್ಬೋದು, ಲಟ್ಟಿಸ್ಬೋದು. ಆದರೆ ಫಸ್ಟ್ ಟೈಮ್ ಪ್ರಾಕ್ಟೀಸ್ ಮಾಡೋರಿಗೆ ಈ ರೀತಿ ಸಿಂಪಲ್ ಆಗಿರುವಂಥ ಟೆಕ್ನಿಕ್ ಬಳಸೋದ್ರಿಂದ ಚಪಾತಿ ಏನಿದೆ ತುಂಬ ಅಂದರೆ ತುಂಬ ಮೃದುವಾಗಿ ಬರುತ್ತೆ ನೋಡಿ. ಫಸ್ಟು ನಾನಿಲ್ಲಿ ಎರಡು ಉಂಡೆನ ತೊಗೊಂಡಿದ್ದೀನಿ, ಚಪಾತಿ ಹಿಟ್ಟಿನ ಎರಡು ಉಂಡೆನ ತೊಗೊಂಡಿದ್ದೀನಿ. ಎರಡು ಉಂಡೆದಲ್ಲಿ ಒಂದು ಉಂಡೆಗೇನಿದೆ ಎಣ್ಣೆನ ಹಚ್ಕೋಬೇಕಾಗುತ್ತೆ ನೋಡಿ. ನಾನಿಲ್ಲಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ ಅದೇ ರೀತಿ ಫಸ್ಟು ಒಂದು ಇದಕ್ಕೇನಿದೆ ಎಣ್ಣೆ ಹಚ್ಕೋಬೇಕು, ಇನ್ನೊಂದಕ್ಕೇನಿದೆ ಹಿಟ್ಟು ಹಾಕ್ಕೋಬೇಕು. ಹಿಟ್ಟು ಹಾಕಿರುವಂಥ ಚಪಾತಿ ಉಂಡೆ ಏನಿದೆ ಅದರ ಮೇಲ್ಗಡೆ ಎಣ್ಣೆ ಹಾಕಿರುವಂಥದ್ದನ್ನು ಹಚ್ಚಿಬಿಟ್ಟು ಸ್ವಲ್ಪ ನೀವು ನಿಮ್ಮ ಕೈಯಿಂದಲೇ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿದ ಮೇಲೆ ನೋಡಿ ಇಷ್ಟೇ ನೋಡಿ ಸ್ನೇಹಿತರೆ, ಇದರಲ್ಲಿ ಚಪಾತಿ ತುಂಬ ಅಂದರೆ ತುಂಬ ಸ್ಮೂತಾಗಿ ಮತ್ತು ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಅಂದರೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ ಚಪಾತಿ. ಇಷ್ಟೇ ನೋಡಿ, ಫಸ್ಟು ಒಂದು ಸೈಡಿಂದ ಎಲ್ಲ ಸೈಡಿಂದನೂ ಚಪಾತಿ ಲಟ್ಟಿಸ್ಬೇಕು. ಅದಾದಮೇಲೆ ಎಂಡಿಂಗ್ ಏನಿರುತ್ತೆ ನೋಡಿ, ಎಂಡಿಂಗ್ ಕಡೆ ಅಷ್ಟೇ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀವು ದಿನನಿತ್ಯನೂ ಮಾಡ್ಕೋಬೋದು ಚಪಾತಿನ. ಸುಲಭ ವಿಧಾನದಲ್ಲಿ ಚಪಾತಿ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಟ್ಟಿದ್ದೀನಿ. ಈಗ ನೋಡಿ, ಇದನ್ನು ಹಂಚಿನ ಮೇಲೆ ಹಾಕ್ತಾಯಿದ್ದೀನಿ. ಹಂಚೇನಿದೆ ಸ್ವಲ್ಪ ಕಾದಿರಬೇಕು. ನೀವೇನಿದೆ ಹಂಚು ಫ್ಲೇಮ್ನ ಕಮ್ಮಿ ಇಟ್ಬಿಟ್ಟು ಕಾಯಲಾರ್ದೆ ಹಾಕಿದರೆ ಏನಾಗುತ್ತೆ ಅಂತಂದರೆ ಹಂಚಿನ ಮೇಲ್ಗಡೆ ಏನಿದೆ ಉಬ್ಬೋದಿಲ್ಲ ಚಪಾತಿಗಳು. ಹಾಗಾಗಿ ಹಂಚು ಚೆನ್ನಾಗಿ ಕಾಯೋದಕ್ಕೆ ಬಿಡಬೇಕು. ಈಗ ನೋಡಿ, ಎಲ್ಲಿ ಬಬಲ್ಸ್ ಎಲ್ಲ ಕಾಣ್ತಾ ಇದೆಯಲ್ಲ, ಸ್ವಲ್ಪ ಎಣ್ಣೆನ ಚಿಮುಟಿಸಿದ ತಕ್ಷಣವೇ ಬಬಲ್ಸ್ ಎಲ್ಲ ಬರ್ತಾ ಇದ್ದಾವೆ ನೋಡಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಇದೆ ಚಪಾತಿ. ಇಷ್ಟೇ ನೋಡಿ ಸ್ನೇಹಿತರೆ, ಫಸ್ಟ್ ಟೈಮ್ ಯಾರಾದರೂ ಮಾಡ್ತಾ ಇದ್ದರೆ ಇದನ್ನು ಮಾತ್ರ ಮರಿಲಾರ್ದೆ ಒಂದೇ ಒಂದು ಸತಿ ಟ್ರೈ ಮಾಡಿ ನೋಡಿ. ನಿಮ್ಮ ಚಪಾತಿ ಏನಿದೆ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ, ಉಬ್ಬಿ ಉಬ್ಬಿ ಚಪಾತಿ ಬರುತ್ತೆ. ಅಷ್ಟು ಸುಲಭವಾಗಿ ಮಾಡ್ಕೋಬೋದು. ಇಲ್ಲ ನನಗೆ ಈ ರೀತಿ ಉಂಡೆ ಉಂಡೆ ಮಾಡೋಕ್ಕೆ ಆಗೋದಿಲ್ಲ, ನಮಗೆ ಟೈಮ್ ಇಲ್ಲ, ನಮಗೆ ಜಾಸ್ತಿ ಎಲ್ಲ ಒಂದರಲ್ಲಿ ಎರಡು ಉಂಡೆನ ಮಾಡೋಕ್ಕಾಗೋದಿಲ್ಲ ಅನ್ನೋರು ನಿಮಗೆ ಇನ್ನೊಂದು ಟಿಪ್ನ ಕೂಡ ಕಲಿಸ್ಕೊಡ್ತೀನಿ. ಈಗ ನೋಡಿ, ಫಸ್ಟ್ ನಿಮಗೆ ಈ ಚಪಾತಿ ನೋಡಿ ಎಷ್ಟು ಮೆತ್ತಗೆ ಬಂದಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ. ಹಾಗೆ ನೋಡಿ ಇದರಲ್ಲಿ ಹರಿತಾ ಇದೆ ನೋಡಿ ಚಪಾತಿ ಎಲ್ಲ ಪದ್ರ ಪದ್ರ ಆಗಿದೆ ನೋಡಿ. ಇಷ್ಟೇ, ನಿಮಗೆ 4-5 ಪದ್ರ ಮಾಡೋಕ್ಕಾಗಲ್ಲ, 8 ಪದ್ರ ಚಪಾತಿ ಮಾಡೋಕ್ಕಾಗೋದಿಲ್ಲ ಅನ್ನೋರು ಈ ರೀತಿ ಸಿಂಪಲಾಗಿ ನೀವು ಚಪಾತಿನ ಮಾಡ್ಕೋಬೋದು. ಈಗ ನೋಡಿ, ನೆಕ್ಸ್ಟ್ ಇನ್ನೊಂದು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಉಂಡೆನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಉದ್ದಕ್ಕೆ ನೀವು ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೇಕು. ಅದಾದಮೇಲೆ ಮೇಲ್ಗಡೆ ಭಾಗಕ್ಕೆ ಎಣ್ಣೆನ ಹಚ್ಕೋಬೇಕು, ಕೆಳಗಡೆ ಭಾಗಕ್ಕೆ ಏನಿದೆ ಹಿಟ್ಟನ್ನು ಹಚ್ಕೋಬೇಕು ಅಷ್ಟೇ ನೋಡಿ. ಇದು ಕೂಡ ಅಷ್ಟೇ ಸಿಂಪಲಾಗಿ ಮಾಡ್ಕೋಬೋದು. ನಿಮಗೆ ಫಸ್ಟ್ ಮಾಡಿರೋ ಮೆಥಡ್ ಬರ್ತಾ ಇಲ್ಲ ಅನ್ನೋ ಹಾಗಿದ್ರೆ ಈ ಮೆಥಡ್ನ ನೀವು ಈಸಿಯಾಗಿ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಸ್ವಲ್ಪ ಲಟ್ಟಿಸ್ಕೊಂಡ್ಮೇಲೆ ನಾನು ಇದರಲ್ಲಿ ಹಿಟ್ಟು ಹಚ್ಕೊತಾ ಇದ್ದೀನಿ. ಹಿಟ್ಟು ಹಚ್ಕೊಂಡ್ಬಿಟ್ಟು ಮತ್ತೆ ವಾಪಸ್ ಸೇಮ್ ಅದೇ ರೀತಿಯೇ ಮತ್ತೆ ಲಟ್ಟಿಸ್ಕೊತ ಹೋಗಿ. ಈಗ ದಪ್ಪ ಇರುವಂಥ ಜಾಗ ಏನಿದೆ ನೋಡಿ ಸ್ನೇಹಿತರೆ, ಫಸ್ಟು ದಪ್ಪ ಇರುವಂಥ ಜಾಗದಲ್ಲೆಲ್ಲ ಲಟ್ಟಿಸ್ಕೊಂಡ್ಬಿಡ್ಬೇಕು. ನಿಮಗೆ ತೆಳುವಾಗಿರುವಂಥ ಜಾಗನ ನೀವು ಜಾಸ್ತಿ ಲಟ್ಸೋಕೆ ಹೋಗಬಾರ್ದು. ಅದೇ ಇದರಲ್ಲಿರುವ ಮೇನ್ ಸೀಕ್ರೆಟ್. ನಿಮಗೆ ರೌಂಡ್ ಶೇಪ್ ಬರ್ತಾ ಇಲ್ಲ ಅನ್ನೋರೇನಿದೆ, ನಿಮ್ಮ ಮನೇಲಿ ಏನಾದರೂ ಟಿಫನ್ ಕ್ಯಾರಿಯರ್ ಬಾಕ್ಸ್ ಅಥವಾ ಅದ್ರ ಮೇಲ್ಗಡೆ ಮುಚ್ಚಳ ಏನಿರುತ್ತೆ ನೋಡಿ ಅದು, ಅಥವಾ ತಾಟ್ ಏನಾದರೂ ಇದ್ದರೆ ಅದನ್ನು ತಗೊಂಡು ಪ್ರೆಸ್ ಮಾಡಿಬಿಡಿ, ರೌಂಡ್ ಶೇಪ್ನಲ್ಲಿ ಬರುತ್ತೆ. ಇಲ್ಲಿ ರೌಂಡ್ ಶೇಪ್ ಇರಲಿಲ್ಲ ಅಂದರೂ ಪರವಾಗಿಲ್ಲ, ಚಪಾತಿ ಚೆನ್ನಾಗಿ ಬಂದರೆ ಸಾಕು, ಚೆನ್ನಾಗಿ ಬೈದರೆ ಸಾಕು ಅನ್ನೋರಿದ್ದರೆ ಈ ರೀತಿ ಸಿಂಪಲಾಗಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾ ಇದೆ ನೋಡಿ ಚಪಾತಿ ಹಿಟ್ಟಿಂದ. ಮೃದುವಾಗಿರುವಂಥ ಚಪಾತಿನ ನೀವು ಕಲಸೋದಾಗಿರ್ಬೋದು, ಹಾಗೆ ಲಟ್ಸೋದಾಗಿರ್ಬೋದು, ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ಸಿಂಪಲಾಗಿ ಅಂತೇಳಿ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೇ ನೋಡಿ ಎಷ್ಟು ಸಿಂಪಲಾಗಿ ಚಪಾತಿ ಹಿಟ್ಟನ್ನ ನಾದ್ಕೋಬೋದು ಹಾಗೆ ಲಟ್ಟಿಸ್ಕೋಬೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.